ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಕಿಯಾಮತ್ನ ಒಂದು ಪ್ರಮುಖ ಚಿಹ್ನೆ ಬೈತುಲ್ ಮುಖದ್ದಸ್ನಲ್ಲಿ ಪೂರ್ಣಗೊಳ್ಳಲಿದೆ. ಈಗ ಜೆರುಸಲೆಂನಲ್ಲಿ ಕೆಂಪು ಕರುವಿನ ಬಲಿಯನ್ನು ನೀಡಲಾಗಿದೆ ಎಂದು ಹೇಳಲಾಗುತ್ತಿದೆ. ಇದರ ಚಿತ್ರಗಳು ಮತ್ತು ವಿಡಿಯೋಗಳು ಈಗಾಗಲೇ ಬಿಡುಗಡೆಯಾಗಿವೆ. ಈಗ ಬೈತುಲ್ ಮುಖದ್ದಸ್ನೊಂದಿಗೆ ಏನಾಗಲಿದೆ? ಕಿಯಾಮತ್ನ ಆ ದೊಡ್ಡ ಚಿಹ್ನೆ ಪೂರ್ಣಗೊಳ್ಳಲಿದೆಯೇ? ಅದರಲ್ಲಿ ಬೈತುಲ್ ಮುಖದ್ದಸ್ನು ನಾಶಪಡಿಸಿ ಅಲ್ಲಿ ಮೂರನೇ ದೇವಾಲಯದ ನಿರ್ಮಾಣವನ್ನು ಮಾಡಲಾಗುವುದು. ಈ ಸಮಯದಲ್ಲಿ ಯಹೂದಿಗಳು ಒಂದು ದೊಡ್ಡ ಚಿಹ್ನೆಗೆ ಹತ್ತಿರವಾಗಿದ್ದಾರೆ. ಅವರ ಚಿಂತನೆಯ ಪ್ರಕಾರ ಈಗ ಆ ಸಮಯವು ಸಮೀಪಿಸಿದೆ. ಆಗ ಇಡೀ ಜಗತ್ತಿನಲ್ಲಿ ಅವರ ಆಡಳಿತವನ್ನು ಸ್ಥಾಪಿಸಲಾಗುವುದು. ಹೈಕಲ್ ಸುಲೈಮಾನಿಯ ಎಲ್ಲಾ ಸಿದ್ಧತೆಗಳು ಈಗ ಪೂರ್ಣಗೊಂಡಿವೆ. ಇದರ ನಿರ್ಮಾಣದಲ್ಲಿ ಎರಡು ತೊಂದರೆಗಳಿದ್ದವು, ಆದ್ದರಿಂದ ಇದು ಇಲ್ಲಿಯವರೆಗೆ ಸಾಧ್ಯವಾಗಿರಲಿಲ್ಲ. ಆದರೆ 2025ರ ಆರಂಭದಲ್ಲಿ ಇಸ್ರೇಲ್ಗೆ ಕೆಂಪು ಕರು ರೆಡ್ ಹೈಫರ್ ಸಿಕ್ಕಿತು. ಅದನ್ನು ಅಮೆರಿಕಾದಿಂದ ಆಮದು ಮಾಡಿಕೊಳ್ಳಲಾಗಿತ್ತು. ಈ ಕೆಂಪು ಕರು ಏಕೆ ಇಷ್ಟು ವಿಶೇಷವಾಗಿದೆ? ಮೊದಲಿಗೆ ಈ ಸುದ್ದಿಯನ್ನು ನೋಡಿ. ಅದು 4 ದಿನಗಳ ಹಿಂದಿನದು, ಜುಲೈ 8 ರಂದಿನದು. ಅದರಲ್ಲಿ 5 ಸೆಕೆಂಡ್ಗಳ ವಿಡಿಯೋವನ್ನು ನೀವು ನೋಡಬಹುದು. ಇದು ಆ ಕೆಂಪು ಕರುವಿನ ಬಲಿಯಾಗಿದ್ದದನ್ನು ಈಗ ನೀಡಲಾಗಿದೆ. ಈ ಸುದ್ದಿಯಲ್ಲಿ ಬರೆಯಲಾಗಿದೆ, ಇಸ್ರೇಲ್ನಲ್ಲಿ ಬೆಳೆಸಿದ ಒಂದು ಕೆಂಪು ಆಕಳನ್ನು ಅದರ ದೇಹದಲ್ಲಿ ಎರಡು ಕಪ್ಪು ಕೂದಲುಗಳಿದ್ದ ಕಾರಣ ಬಲಿಗೆ ಅನರ್ಹವೆಂದು ಘೋಷಿಸಲಾಯಿತು. ಅಂದರೆ ಇದು ಬಲಿಗೆ ಯೋಗ್ಯವಾಗಿಲ್ಲ, ಏಕೆಂದರೆ ಅದರ ಮೇಲೆ ಎರಡು ಕಪ್ಪು ಕೂದಲುಗಳು ಕಂಡುಬಂದಿವೆ. ಅದೇ ಸಮಯದಲ್ಲಿ ಯಹೂದಿಗಳಿಗೆ ಬಲಿಯಾಗಿ ನೀಡಬೇಕಾದ ಕರುವಿನಲ್ಲಿ ಒಂದು ಕೂದಲು ಕೂಡ ಬಿಳಿಯಾಗಿರಬಾರದು ಅಥವಾ ಕಪ್ಪಾಗಿರಬಾರದು. ಹೇಳಲಾಗುವುದು ಯಹೂದಿಗಳು ಈ ಕರುವಿನ ಬಲಿಯನ್ನು ನೀಡಲು ಸಂಪೂರ್ಣವಾಗಿ ಸಿದ್ಧರಾಗಿದ್ದರು. ಆದ ಒಬ್ಬ ಯಹೂದಿ ಪಂಡಿತ ಈ ಕೆಂಪು ಕರುವನ್ನು ಚೆನ್ನಾಗಿ ಪರಿಶೀಲಿಸಿದ, ಬೇರೆ ಬಣ್ಣದ ಕೂದಲು ಇಲ್ಲವೇ ಎಂದು. ಆಗ ಅವರಿಗೆ ಎರಡು ಕೂದಲುಗಳು ಕಾಣಿಸಿದವು. ಇದರ ಉಲ್ಲೇಖವನ್ನು ಈ ವರದಿಯಲ್ಲಿಯೂ ಮಾಡಲಾಗಿದೆ. ಎರಡು ಕಪ್ಪು ಕೂದಲುಗಳು ಆ ಯಹೂದಿ ಪಂಡಿತನಿಗೆ ಈ ಕೆಂಪು ಕರುವಿನಲ್ಲಿ ಕಾಣಿಸಿದವು. ಆ ನಂತರ ಈ ಬಲಿಯನ್ನು ರದ್ದುಗೊಳಿಸಲಾಯಿತು. ಆದರೆ ಆದರೂ ಅವರು ಅಭ್ಯಾಸದ ರೂಪದಲ್ಲಿ, ನೀವು ಹೇಳಬಹುದು, ಅಭ್ಯಾಸ ಮಾಡುವ ಸಲುವಾಗಿ ಕರುವನ್ನು ಬಲಿಯಾಗಿ ನೀಡಿದರು. ಇದು ನಿಜವಾದ ಬಲಿಯನ್ನು ನೀಡುವ ಮೊದಲು ಕೇವಲ ಒಂದು ಅಭ್ಯಾಸವಷ್ಟೇ. ಇದರಿಂದ ಒಂದು ಶುದ್ಧವಾದ ಕೆಂಪು ಕರುವಿನ ಬಲಿಯನ್ನು ನೀಡುವಾಗ ಯಾವುದೇ ತಪ್ಪು ಸಂಭವಿಸದಿರಲಿ. ಇದರಿಂದ ನೀವು ಅರ್ಥ ಮಾಡಿಕೊಳ್ಳಿ ಈ ಬಲಿಯು ಯಹೂದಿಗಳಿಗೆ ಏಕೆ ಇಷ್ಟು ಮುಖ್ಯವಾದದ್ದು ಮತ್ತು ವಿಶೇಷವಾದದ್ದು. ಏಕೆಂದರೆ ಹೈಕಲ್ ಸುಲೈಮಾನಿಯ ನಿರ್ಮಾಣಕ್ಕೆ ಮೊದಲು ಯಹೂದಿಗಳಿಗೆ ಪಾಪಗಳಿಂದ ಶುದ್ಧೀಕರಣಕ್ಕಾಗಿ ಬಲಿಯ ಷರತ್ತು ಇದೆ. ಅದಕ್ಕಾಗಿ ಪ್ರಾಚೀನ ಯಹೂದಿ ಸಂಪ್ರದಾಯದ ಪ್ರಕಾರ ಬಲಿಗೆ ಒಂದು ಕೆಂಪು ಕರು ಅಗತ್ಯವಿದೆ. ಅದರ ಒಂದು ಕೂದಲು ಕೂಡ ಬೇರೆ ಬಣ್ಣದಲ್ಲಿ ಅಥವಾ ಕಂದು ಬಣ್ಣದಲ್ಲಿ ಇರಬಾರದು. ಅವರು ಅಂತಹ 5 ಆಕಳುಗಳನ್ನು ಅಮೆರಿಕಾದಿಂದ ಆಮದು ಮಾಡಿಕೊಂಡಿದ್ದಾರೆ. ಅವು ಟೆಂಪಲ್ ಇನ್ಸ್ಟಿಟ್ಯೂಟ್ನಲ್ಲಿ ಇಡಲಾಗಿದೆ.
ಈ ಚಿಹ್ನೆಯು ತುಂಬಾ ಹತ್ತಿರವಾಗಿದೆದು ಪ್ರಕಟವಾದಾಗ ಬಲಿಯ ನಂತರ ಯಹೂದಿಗಳ ಅಭಿಪ್ರಾಯದ ಪ್ರಕಾರ ಅವರ ಮೂರನೇ ದೇವಾಲಯದ ನಿರ್ಮಾಣವು ಪ್ರಾರಂಭವಾಗುವುದು. ಇದನ್ನು ನಿರ್ಮಿಸಬೇಕಾದ ಸ್ಥಳವು ನಿಖರವಾಗಿ ಅದೇ ಈಗ ಮಸ್ಜಿದುಲ್ ಅಕ್ಸಾ ಇರುವ ಸ್ಥಳ. ಈ ಯುದ್ಧ ಮತ್ತು ಸಂಘರ್ಷವನ್ನು ಏಕೆ ಇಷ್ಟು ತ್ವರಿತವಾಗಿ ನಡೆಸಲಾಗುತ್ತಿದೆ? ಏಕೆಂದರೆ ಯಹೂದಿಗಳ ನಂಬಿಕೆಯ ಪ್ರಕಾರ ಹೈಕಲ್ ಸುಲೈಮಾನಿಯ ನಿರ್ಮಾಣವಾಗುವವರೆಗೆ ಅವರ ಮಸೀಹ್ ಅಥವಾ ದಜ್ಜಾಲ್ ಈ ಜಗತ್ತಿಗೆ ಬರುವುದಿಲ್ಲ. ಹೈಕಲ್ ಸುಲೈಮಾನಿಯ ಇದು ಮೂರನೇ ನಿರ್ಮಾಣವಾಗಿದೆ. ಯಹೂದಿಗಳಿಗೆ ಅಂತಿಮವಾದದ್ದು. ಅದಕ್ಕಾಗಿ ಅದರ ಮಾದರಿಯನ್ನು ಸಹ ಸಿದ್ಧಪಡಿಸಲಾಗಿದೆ. ಜಗತ್ತು ಕಾಣುತ್ತಿರುವುದು ಆ ಚಿಹ್ನೆಗಳು ಒಂದೊಂದಾಗಿ ಹೇಗೆ ಪೂರ್ಣಗೊಳ್ಳುತ್ತಿವೆ ಎಂಬುದನ್ನು ಅವುಗಳನ್ನು ಅಲ್ಲಾಹನ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬರುವ ಕಾಲಕ್ಕಾಗಿ ವಿವರಿಸಿದ್ದಾರೆ. ಅಲ್ಲಾಹನು ಶತ್ರುಗಳ ದೌರ್ಜನ್ಯದಿಂದ ನಮ್ಮನ್ನು ರಕ್ಷಿಸಲಿ. ಆಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.